ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಮನಸ್ಸಿನ ಎಲ್ಲ ಪ್ರಶ್ನೆಗಳು ಮತ್ತು ಜೀವನದ ಎಲ್ಲ ಸಾಧನೆಗಳು ಎಲ್ಲವೂ ಕನಸಿನಲ್ಲಿದ್ದಾವೆ ಅಂತ ಹೇಳ್ತಾ ಅದ್ರ ಬಗ್ಗೆ ನಾವು ವಿಚಾರ ಮಾಡೋಣ, ಅದು ಹೇಗೆ ಅಂತ ನೋಡಿ. ಸಹಜವಾಗಿ ನಮಗೆ ಜೀವನದ ಉದ್ದಕ್ಕೂ ಸಾಧನೆಗಳ ಬಗ್ಗೆ ಹಾಗೂ ಮನಸ್ಸಿನ ಸಾಕಷ್ಟು ರೀತಿಯ ಗೊಂದಲಗಳು, ಸಂಶಯಗಳು, ಪ್ರಶ್ನೆಗಳು ಇರುವುದು ಸಹಜ. ಇವೆಲ್ಲವೂ ಕನಸಿನಲ್ಲಿ ಮಾತ್ರ ಕನಸಿನಲ್ಲಿದ್ದಾವೆ ಹೊರತು ಇವು ವಾಸ್ತವದಲ್ಲಿ ಅಂದರೆ ನಿಜವಾದ ಸತ್ಯದಲ್ಲಿ ಇವೆಲ್ಲವೊಂದು ಕನಸಿದ್ದಾಗೆ ಹೊರತು ಯಾವುದು ಸತ್ಯ ಅಲ್ಲ ಅಲ್ಲ ಅಂತ ಹೇಳ್ತಾ ಇದೆ ಅಥವಾ ಹೇಳ್ತಾ ಇದ್ದಾರೆ ಅಂದರೆ ಅದು ಹೇಗೆ ಎಂಬ ವಿಚಾರ ಮಾಡೋಣ. ನೋಡಿ, ಇದನ್ನು ಯಾರು ಹೇಳ್ತಾ ಇದ್ದಾರೆ, ಇದೆಲ್ಲವೂ ಕನಸಿನಲ್ಲಿದೆ ಅಂತ ಯಾರು ಹೇಳ್ತಾ ಇದ್ದಾರೆ ಅನ್ನೋದು ಭಾಳ ಮುಖ್ಯ. ಇದು ಕನಸಿನಲ್ಲಿ ಇದ್ದಾವೆ ಅಂತ ಹೇಳಬೇಕಂದ್ರೆ ಅವನು ಯಾರೋ ಆ ಕನಸನ್ನು ದಾಟಿರಬೇಕು ಅಥವಾ ಅಥವಾ ಕನಸಿಂದ ಮುಕ್ತನಾಗಿರಬೇಕು, ಅಥವಾ ಆ ಕನಸನ್ನು ನೋಡ್ತಿರೋ ಒಬ್ಬ ಸಾಕ್ಷಿಯಾಗಿರಬೇಕು. ಅಂಥವನು ಸಾಧ್ಯ ಇದನ್ನು ಹೇಳೋಕ್ಕೆ. ಅದು ಯಾರು ಮತ್ತು ಅದು ಹೇಗೆ ಅಂತ ನಾವು ವಿಚಾರ ಮಾಡೋಣ. ನೋಡಿ, ಇಲ್ಲಿ ಆಧ್ಯಾತ್ಮಿಕವಾಗಿ ನಾವು ಆತ್ಮಜ್ಞಾನಿಯ ದೃಷ್ಟಿಯಲ್ಲಿ ನಾವು ಹೇಳಬೇಕಾದ್ರೆ, ಹೌದು, ಎಲ್ಲ ಸಾಧನೆಗಳು, ಎಲ್ಲ ಮನಸ್ಸಿನ ಪ್ರಶ್ನೆಗಳು, ಮನುಷ್ಯನ ಎಲ್ಲವೂ ಒಂದು ಕನಸೇ ಅಂತ ಹೇಳ್ತಾ ಇದ್ದೀವಿ. ನೋಡಿಯಪ್ಪ, ನೀವು ಗಟ್ಟಿಯಾಗಿ ಪ್ರಪಂಚ ಇದೆ, ಜೀವ ಇದೆ, ಜಗತ್ತಿದೆ ಅಂತ ನಿಮ್ಗೆ ಎಷ್ಟೇ ಅನ್ನಿಸಿದರೂ ಆ ಅನಿಸಿಕೆ ಖಂಡಿತ ನಿಜನೇ ಹೊರತು ಯಾರಿಗೆ ಅನಿಸಿಕೆ ಮಟ್ಟದಲ್ಲಿ ಮಾತ್ರ, ಇರುವಿಕೆ ಮಟ್ಟದಲ್ಲಿ ಅಲ್ಲ. ಇರುವಿಕೆ ಮಟ್ಟದಲ್ಲಿ ಎಲ್ಲವೂ ಒಂದು ಪಾತ್ರಗಳ ಹಾಗೆ, ಆ ಆ ಪಾತ್ರಗಳ ಹಾಗೆ ಅಂತ ನಿಮಗೆ ಏನೇ ಅಂತ ಇರುವಿಕೆ ಮಟ್ಟದಲ್ಲಿ ನಾವು ಹೇಳ್ತಾ ಇರುವಾಗ ಅಲ್ಲ, ಅನಿಸಿಕೆ ಮಟ್ಟದಲ್ಲಿ ಪಾತ್ರಗಳಲ್ಲ, ನಿಜವಾದ ಜೀವಿಗಳಾಗಿ. ಅದು ಹೇಗೆ ಅಂದರೆ, ಮನಸ್ಸು ಎಂಬ ಉಪಕರಣ ಅಂತ ನಾವು ಏನು ಹೇಳ್ತೀವೋ ಆ ಮನಸ್ಸೆಂಬ ಯೋಚನೆಗಳು ಮುಖಾಂತರ ನಮಗೆ ಎಲ್ಲವೂ ಗಟ್ಟಿಯಾಗಿದೆ ಎಂಬ ಅನಿಸಿಕೆ ಅಥವಾ ಸಂಸ್ಕಾರ ಬಹಳ ಕಾಲದಿಂದಲೂ ಇರೋದ್ರಿಂದ ಹಾಗೆ ಅನಿಸುತ್ತಿದೆ ಹೊರತು ಅಲ್ಲಿ ಇರುವಿಕೆ ಮಟ್ಟದಲ್ಲಿ ಇರೋದು ಎಲ್ಲವೂ ಕೇವಲ ಒಂದು ಕನಸು ಇದ್ದ ಹಾಗೆ ಅಂತ ಹೇಳ್ಬೋದು ಇರುವಿಕೆ ಮಟ್ಟದಲ್ಲಿ. ಅದರಿಂದ ಇಲ್ಲಿ ಸಾಧನೆಗಳ ಬಗ್ಗೆ, ಮನಸ್ಸಿನ ಪ್ರಶ್ನೆಗಳ ಬಗ್ಗೆ ಅಲ್ಲಿ ಎಷ್ಟೇ ಬುದ್ಧಿವಂತ ಜೀವಿಗಳು ಸಹ ಕನಸಿನಲ್ಲಿ ಇದ್ದಾರೆ ಅಂತ ನಾವು ಹೇಳ್ಬೋದು. ಅದು ಹೇಗೆ ಅಂದರೆ, ನಿಮ್ಮ ಪ್ರತಿ ಒಂದು ಸಹ ಕನಸಿನಲ್ಲೇ ನಡೀತಾ ಇದೆಯಪ್ಪ. ಈ ಕನಸಿನಲ್ಲಿ ನೀವು ನಾನು ಎಂಬ ಗುರುತನ್ನು ಗುರುತಾಗಿ ಇಟ್ಕೊಂಡು ಎಷ್ಟೇ ಗಳ ಬಗ್ಗೆ ನೀವು ಕಲ್ಪನೆಗಳನ್ನ ಮಾಡಿದ್ರೂ ಸಹ ಅದು ಒಂದು ಕಲ್ಪನಾ ಮಟ್ಟದಲ್ಲೇ ಇದೆ ಹೊರತು ಆ ಕಲ್ಪನವನ್ನು ಮೀರಿರ್ಬೇಕಂದ್ರೆ ಅಲ್ಲಿ ಸಹಜವಾಗಿ ನೀವು ಮತ್ತೆ ಯಾವ ಸಾಧನೆಗಳು ಅವಕ್ ಅವಕಾಶ ಇಲ್ಲ, ಯಾವ ಮನಸ್ಸಿಗೂ ಪ್ರಶ್ನೆಗಳಿಗೂ ಉತ್ತರವೂ ಅವ ಅವಕಾಶ ಇಲ್ಲ ಅನ್ನುವ ಸ್ಥಿತಿಯೇ ಜೀವನ್ಮುಕ್ತನ ಸ್ಥಿತಿ. ಅವನು ಸಹಜವಾಗಿ ಇದ್ದಂಗೆ ಇರುವುದೇ ಅವನ ಸ್ವರೂಪ. ಅವನು ಬೇರೆ ಏನು ಆಗುವುದಕ್ಕಾಗಲಿ ಅಥವಾ ಇಲ್ಲದೇ ಇರುವುದನ್ನು ಸೃಷ್ಟಿಸುವುದಾಗಲಿ ಅವನಲ್ಲಿಲ್ಲ. ಕೇವಲ ಇರುವಂಥದ್ದು ಇರುವಿಕೆಯಲ್ಲೇ ಇದ್ದಾನೆ, ಅದೇ ಅವನ ಸ್ವರೂಪ. ಆದ್ದರಿಂದ ಆ ಸ್ವರೂಪವೇ ಸತ್ಯಂ ಜ್ಞಾನಂ ಅನಂತಂ. ಆ ಸತ್ ಚಿತ್ತ ಆನಂದವ ಸ್ವರೂಪದಲ್ಲಿ ಸ್ಥಿತಗೊಂಡಿರುವವನಿಗೆ ಮನಸ್ಸು, ಪ್ರಶ್ನೆ, ಸಾಧನೆ ಎಲ್ಲವೂ ಸಹಜವಾಗಿ ಒಂದು ಕನಸು ರೀತಿಯಲ್ಲಿ ಅವನಿಗೆ ಕಾಣುತ್ತೆ. ಯಾಕೆಂದರೆ ಅವನ ಪ್ರಜ್ಞಾಮಟ್ಟ ಕೇವಲ ಸಾಕ್ಷಿ ಮಟ್ಟದಲ್ಲಿ ಆ ಚೈತನ್ಯ ಅರಿವಿನ ಸ್ವರೂಪದಲ್ಲಿ ನೆಲೆ ನಿಂತಿರುವವನಿಗೆ ಸಹಜವಾಗಿ ಆ ಥರ ಅನುಭವ ತಾನೇ ತಾನಾಗಿ ಕಂಡು ಬರ್ತಾ ಇದೆ. ಆದ್ದರಿಂದ ಇದು ಬ್ಯಾರೆ ಅಂತ ಹೇಳೋಕ್ಕೆ ಅಲ್ಲಿ ಯಾವುದೇ ಯಾರೂ ಇಲ್ಲ.
ಆದ್ದರಿಂದ ಬ್ಯಾರೆ ಅಂತ ಹೇಳ್ತಿರೋ ಪಾತ್ರಗಳಿಗೆ, ಜೀವಿಗಳಿಗೆ ಗಟ್ಟಿಯಾಗಿ ಇದೆ ಅಂತ ಅನಿಸಿಕೆ ಮಟ್ಟದಲ್ಲಿ ಇರುವವರಿಗೆ ಅವರಿಗೆ ಹೇಳ್ತಾ ಇದ್ದಾನೆ, ಇದು ಎಲ್ಲ ಒಂದು ರೀತಿ ಕನಸು ಇದ್ದಾಗೆ ಇದೆ. ಕನಸು ಅಲ್ಲಿ ಇರುವಂಥದ್ದು ಇರದು, ಯಾವ ಬದಲಾವಣೆಯೂ ಇಲ್ಲ. ಆದ್ದರಿಂದ ಆಧ್ಯಾತ್ಮಿಕವಾಗಿ ಸಾಧನೆಗಳನ್ನು ಮಾಡ್ತಿರುವವರೆಗೂ ಸಹ ಅವ್ರಿಗೂ ಸಹ ಈ ಜ್ಞಾನಿಯಾದವನು ಅಥವಾ ಜೀವನ್ಮುಕ್ತನಾದವನು ಹೇಳ್ತಾ ಇದ್ದಾನೆ ಏನಂತ, ನೋಡಿಯಪ್ಪ, ನಿಮ್ಮ ಏನು ನಿಮ್ಮ ಜೀವ ಭಾವ ಎಷ್ಟು ಮಟ್ಟಿಗೆ ಗಟ್ಟಿಯಾಗಿದೆಯೋ ಅದೆಲ್ಲವೂ ಒಂದು ರೀತಿಯ ಆಶ್ಚರ್ಯ ಆಗಿದೆ ಅವನಿಗೆ, ಜ್ಞಾನಿಯಾದವನಿಗೆ. ಏಕೆಂದರೆ ಅಲ್ಲಿ ಇರುವಿಕೆ ಮಟ್ಟದಲ್ಲಿ ಅಥವಾ ಬ್ರಹ್ಮ ತತ್ವದಲ್ಲಿ ಕೇವಲ ಬ್ರಹ್ಮ ಮಾತ್ರ ಅನುಭವ ಇರುವಾಗ ನಿಮಗೆ ಇಷ್ಟು ಗಟ್ಟಿಯಾಗಿ ಜೀವಭಾವ ಇದೆ ಅಂದರೆ ಅದು ಕೇವಲ ಮನಸ್ಸಿನ ಒಂದು ಸಂಸ್ಕಾರ ಅಥವಾ ಅಜ್ಞಾನ ಅಂತ ಹೇಳ್ತಾ ಇದ್ದಾನೆ. ಆದ್ದರಿಂದ ಇದರಿಂದ ಹೊರಗಡೆ ಬರೋದು ಆಗಲಿ, ಇದರಿಂದ ಮುಕ್ತರಾಗೋದಾಗಲಿ ಸಹಜವಾಗಿ ಅದು ಯಾಕೆ ಸಾಧ್ಯ? ಅದು ಕೇವಲ ಆತ್ಮಜ್ಞಾನದಿಂದ ಮಾತ್ರ. ಅದು ಆ ಕನಸಿನಿಂದ ಎಚ್ಚರಗೊಳ್ಳುವಿಕೆ ಆ ಒಂದು ಪ್ರಕ್ರಿಯೆಯೇ, ಆ ಪ್ರಕ್ರಿಯೆಗೆ ಸಾಕಷ್ಟು ಆಧ್ಯಾತ್ಮದಲ್ಲಿ ಸಾಕಷ್ಟು ರೀತಿಯ ಒಂದು ವರ್ಣನೆಯನ್ನು ಮಾಡಿದ್ದಾರೆ, ಚಿಂತನೆಯನ್ನು ನಡೆಸಿದ್ದಾರೆ. ಆ ಎಲ್ಲ ಚಿಂತನೆಗಳು, ವರ್ಣನೆಗಳು ಕೇವಲ ಕನಸಿನಲ್ಲಿ ಇರುವವರಿಗೆ ಮಾತ್ರ. ಕನಸಿಂದ ಎಚ್ಚರಾದವನಿಗೆ ಯಾವುದೂ ಇಲ್ಲ. ಅಲ್ಲಿ ಎಲ್ಲವೂ ಅದ್ವಿತೀಯ ಆ ಚೈತನ್ಯ ಸ್ವರೂಪವೇ ಅದೇ ಪರಬ್ರಹ್ಮ ತತ್ವ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.